Hi hello, welcome back to LK Fashion and Boutique. ಇವತ್ತು ನಾನು ನಿಮಗೆ ಒಂದು mission ಸ್ಟಿಚಿಂಗಿಗೆ ಯಾವ mission ಸೂಕ್ತ ಅನ್ನೋದು ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ ನಾನು. ಬಟ್ ಇದು ನಾನು ಹೊಸ್ದಾಗಿ ತೊಗೊಂಡಿದ್ದೀನಿ. ಇವಾಗ ನನಗೆ ಅಂದರೆ ನನ್ನ ಹಳೆ mission ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಪ್ರಾಬ್ಲಮ್ ಬರ್ತಾಯಿತ್ತು. ಹಾಗಾಗಿ ನನಗೆ ಅದು ಮುಂಚೆ ಇದ್ದಿದ್ದು ಮೋನಾ mission, ಹಂಗಾಗಿ ನಾನು ಇವಾಗ jog mission ತೊಗೊಂಡಿದ್ದೀನಿ. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ನಿಮಗೆ ಈ ಥರ mission ಬಗ್ಗೆ ಇನ್ನೂ ಡೀಟೇಲಾಗಿ ಇನ್ಫಾರ್ಮೇಷನ್ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡ್ಬೋದು. ನಾನು ನಿಮಗೆ ಹೇಳ್ತೀನಿ ಎಲ್ಲಿ ತೊಗೊಂಡಿದ್ದು ಮತ್ತು ಎಷ್ಟು ಅಮೌಂಟಿಗೆ ತೊಗೊಂಡೆ ನಾನು, ಏನು ಎತ್ತ ಅಂತ. ನಿಮಗೆ ಏನಾದರೂ ಕಮೆಂಟಲ್ಲಿ ತಿಳಿಸಿದ್ರೆ ಮಾತ್ರ ನಾನು ಅದ್ರ ಬಗ್ಗೆ ವೀಡಿಯೋಸ್ನ ಮಾಡ್ತೀನಿ. ಇದು jog mission ಫ್ರೆಂಡ್ಸ್. ನಾನು ಜುಕ್ಕಿ ಜಾಕು ಎಲ್ಲ ಇರುತ್ತೆ, ನಾನು ಜಾಕ್ ಮಿಷನ್ನ ತಗೊಂಡೆ ಇದಂತೂ. ಬಟ್ ಇವಾಗ ಎಲ್ಲರೂ ತುಂಬಾ ಯೂಸ್ ಮಾಡ್ತಿರೋಂಥ mission ಇದು ಜಾಕು. ನಾನು ತುಂಬ ಜನದ ಹತ್ರ ನೋಡಿದ್ದೀನಿ, ತುಂಬಾ ಚೆನ್ನಾಗಿದೆ, ತುಂಬಾ ರೀಸನಬಲ್ ಪ್ರೈಸ್ ಅಂತ ಕೂಡ ಹೇಳ್ಬೋದು. ಹಂಗಾಗಿ ಇವತ್ತಿನ ವೀಡಿಯೋನಲ್ಲಿ ನಾನು ಇದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ತುಂಬಾ ಚೆನ್ನಾಗಿದೆ, ಸ್ಮೂತಾಗಿದೆ ಹೊಲಿಯೋಕ್ಕೆ ತುಂಬ ಚೆನ್ನಾಗಿ. ನೋಡಿ ಈ ಥರ ಪೆಡಲ್ಲು ಇದು ನನಗೆ ಗಾರ್ಮೆಂಟ್ಸ್ ಮಿಷನಲ್ಲಿ ಗಾರ್ಮೆಂಟ್ಸ್ಗಳೆಲ್ಲ ಇರುತ್ತಲ್ಲ ಆ ಥರ mission ಫೀಲು ತುಂಬಾ ಚೆನ್ನಾಗಿ ನಮಗೆ ಸ್ಟಿಚಿಂಗು ಕೂಡ ಬೇಗ ಬೇಗ ಆಗುತ್ತೆ. ಈಗ ಸ್ಟಿಚಿಂಗ್ ಬೇಗ ಬೇಗ ಮಾಡೋಕ್ಕಾಗಲ್ಲಪ್ಪ ನನ್ನ ಮಿಷನಲ್ಲಿ ಅನ್ನೋರು ಈ ಮಿಷನ್ನ ತೊಗೋಬೋದು. ಹಾಗಾಗಿ ನೋಡಿ, ಇದು ನನ್ನ ಹೊಸ ಶಾಪು. ನಾನು ಆಲ್ರೆಡಿ ಇದು ವೀಡಿಯೋ ಮಾಡಿಕೊಂಡು ನಾನು ಹೊಸ ಶಾಪಿಗೆ ಬಂದಾಗ ಮಾಡ್ಕೊಂಡಿದ್ದು. ಇನ್ನು ದೇವ್ರ ಫೋಟೋ ಕೂಡ ಒಡಿಸಿಲ್ಲ ನೋಡಿ, ಪೂಜೆ ಮಾಡಿರೋಂಥದ್ದು. ಇದನ್ನು ಹಂಗಾಗಿ ಒಂದು ವೀಡಿಯೋ ಮಾಡೋಣ ಅಂತ ನಾನು ತೊಗೊಂಡಿದ್ದೀನಿ. ನನ್ನ ಹತ್ರ ಇವಾಗ jog mission, ರಾಲ್ಸಾನ್ mission, ಮತ್ತು ಮೋನಾ, ಮತ್ತು ಒಂದು ಇದು ಓವರ್ಲಾಕ್ ಮಿಷನ್ನು, ಇಷ್ಟು mission ನನ್ನ ಹತ್ರ ಇದ್ದಾವೆ. ಈಗ ನನ್ನ ಹತ್ರ ಇರೋದು 5 mission ಇದೆ ನನ್ನ ಹತ್ರ, ಜಾಕು ಸೇರಿ 5 mission. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಮೋನಾ ನಾನು ತೊಗೊಂಡು ಆಲ್ರೆಡಿ 10 ಇಯರ್ಸ್ ಆಗಿತ್ತು. 10 ಇಯರ್ಸಿಂದ ತುಂಬಾ ಯೂಸ್ ಮಾಡಿದ್ದೀನಿ. ತುಂಬ ಇವತ್ತೂ ಅದನ್ನು ಅವರು ನಾನು ಹಾಸನಿಂದ mission ತರಿಸ್ಕೊಂಡಿದ್ನಲ್ಲ, ಅವ್ರು ಬಂದು ಫಿಟ್ ಮಾಡಿ ಆ mission ಕೂಡ ರೆಡಿ ಮಾಡಿ ಕೊಟ್ಟು ಹೋದರು. ನಾನು ಇನ್ನು ಟೈಲರ್ ಟ್ರೈನಿಂಗ್ ಎಲ್ಲ ಕೊಡಬೇಕು ಅಂತ ಅದನ್ನು ರೆಡಿ ಮಾಡಿಸಿ ಇಟ್ಕೊಂಡಿದ್ದೀನಿ. ಅದು ಕೂಡ ತುಂಬಾ ಚೆನ್ನಾಗಿದೆ mission, ತುಂಬ ಹೆವಿ ಇದೆ ಅಂತ ಹೇಳ್ಬೋದು. ಆ mission ತುಂಬ ಚೆನ್ನಾಗಿದೆ. ತುಂಬ ಇವಾಗಲೂ ಕೂಡ ಸ್ಟಿಚಿಂಗು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿತ್ತು, ಅದನ್ನು ಸರ್ವಿಸ್ ಮಾಡಿ ರೆಡಿ ಮಾಡಿ ಕೊಟ್ಟು ಹೋದರು. ಇವಾಗಲೂ ಕೂಡ ತುಂಬಾ ಚೆನ್ನಾಗಿ ಇದೆ mission. ಹಂಗಾಗಿ ಇದ್ರ ಬಗ್ಗೆ ನಾನು ಇವತ್ತಿನ ವೀಡಿಯೋನಲ್ಲಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ತುಂಬ ಏನು ಗೊತ್ತಾ, ಯಾವ mission ತೊಗೊಂಡ್ರು ಎಲ್ಲ mission ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೇ mission ಚೆನ್ನಾಗಿರುತ್ತೆ, ಅದೇ mission ಚೆನ್ನಾಗಿರುತ್ತೆ ಅಂತ ನೀವು ಅದು ಯಾವತ್ತೂ ತಲೆಯಲ್ಲಿ ಇಟ್ಕೋಬೇಡಿ. mission ಯಾವ್ದು ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಪ್ರತಿದಿನ ನೀವು ಆಯಿಲ್ಗಳನ್ನ ಹಾಕ್ಕೊಂಡು ನೀಟಾಗಿ ಆಯಿಲ್ಗಳು ಹಾಕಿದ್ರೆ mission ನಿಜವಾಗ್ಲೂ ಒಂದು ಚೂರು ಕೂಡ ಹಾಳಾಗಲ್ಲ. ಮತ್ತು ಮಿಷನ್ಗಳು ಸೌಂಡ್ಗಳು ಸ್ಟಾರ್ಟ್ ಆಗಲ್ಲ. ನಿಲ್ಸಿದ ಹತ್ರನೇ ಇಟ್ಟಿದ ಹತ್ರನೇ ಇಟ್ಟರೆ ಖಂಡಿತ ಎಂಥ ವಸ್ತುನೂ ಹಾಳಾಗುತ್ತೆ ಅಂಥದ್ರಲ್ಲಿ ಇದು ಕಬ್ಬಿಣದ ಮಿಷನ್ಗಳು ಹಾಳಾಗಲ್ವ. ಹಾಗಾಗಿ ಆದಷ್ಟು ಯಾವುದೇ mission ಆದ್ರೂ ರನ್ನಿಂಗಲ್ಲಿ ಇರಬೇಕು. ನೀವು ಯಾವತ್ತೋ ಒಂದು ದಿವಸ ನಾವು ತುಳಿತೀವಿ ಹಂಗೆ ಹಿಂಗೆ ಅಂದರೆ ಸ್ವಲ್ಪ ಮಿಷನ್ಗಳು ಪ್ರಾಬ್ಲಮ್ ಆಗೇ ಆಗ್ತವೆ. ನಾವು ಡೈಲಿ ಎಷ್ಟು ಮಿಷನ್ನ ತುಳಿತೀವಿ ಅಷ್ಟು ಮಿಷನು ಫ್ರೀಯಾಗಿರ್ತವೆ, ತುಂಬಾ ಚೆನ್ನಾಗಿರ್ತವೆ. ಯಾಕೆ ಅಂದರೆ ನಾನು ಫಸ್ಟ್ ಮಿಷನು ಉಷಾ ಚಿಕ್ಕ mission ತೊಗೊಂಡಿದ್ದು ನಾನು ಟೈಲರಿಂಗ್ ಕಲಿಯುವಾಗ. ನಾನು ಅದನ್ನೇ ಅಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೆ ಮಿಷನ್ನು. ಎಷ್ಟು ಚೆನ್ನಾಗಿ ಸ್ಟಿಚಿಂಗೆಲ್ಲ, ಎಷ್ಟು ಬಟ್ಟೆ ಹೊಲ್ದೆ, ಎಷ್ಟು ದುಡ್ಡು ದುಡ್ದೆ ಅಂತ ಅಂದರೆ ನನಗೆ ಮೋನಾ ಮಿಷನ್ಗಿಂತನೂ ಜಾಸ್ತಿ ದುಡ್ಡನ್ನ ಅದರಲ್ಲಿ ನಾನು ದುಡ್ದಿದ್ದೆ. ಅವತ್ತಿನ ಬ್ಲೌಸ್ ಇರೋ ಅಂಥ ರೇಟಿಗೆ ಮೋನಾ ಮಿಷನಲ್ಲೂ ನಾನು ತುಂಬಾ ದುಡ್ದೆ. ಮದುವೆಗಳ ಆರ್ಡ್ರೆಲ್ಲ ಬಂದಿತ್ತು ನನಗೆ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈಗ ಅದಕ್ಕೆ ನಾನು ಇವಾಗ ಟೈಲರ್ ಟ್ರೈನಿಂಗಿಗೆ ನಂಗೆ ಇನ್ನೊಂದು mission ಬೇಕೇ, ಟೈಲರ್ ಟ್ರೈನಿಂಗ್ ಕೊಡ್ತೀನಿ ಅಂದರೆ ನಂಗೆ ಇನ್ನೊಂದು mission ಬೇಕೇ ಬೇಕಿತ್ತು. ಹಂಗಾಗಿ ನಾನು ಅದನ್ನು ಟೈಲರ್ ಟ್ರೈನಿಂಗಿಗೆ ಇಟ್ಕೊಂಡು ಇದು ನನ್ನ ಯೂಸ್ಗೆ. ಮತ್ತು ಇದಕ್ಕಿಂತ ಇನ್ನೂ ಒಂದು ಕಾಲು ಗಂಟೆ ಮುಂಚೆನೇ ಬೇಗ ಸ್ಟಿಚ್ ಮಾಡ್ಬೋದು. ನಾನು ಅದರಲ್ಲಿ ಕರೆಕ್ಟಾಗಿ ಒಂದು ಗಂಟೆ ಒಂದು 5 ನಿಮಿಷ ಹೆಚ್ಚು ಕಡಿಮೆ ಆಗೋದು. ಆ ಟೈಮಿಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೆ. ಬಟ್ ಇನ್ನೊಂದು ಏನು ಗೊತ್ತಾ, ನಾವು ಫಸ್ಟು ಹೇಳ್ತೀವಿ ಒಂದು ಗಂಟೆಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂತ. ನಾವು ಸ್ಟಿಚ್ ಮಾಡ್ತಾ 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 ನಮಗೆ ಅಷ್ಟು ಇಮ್ಯುನಿಟಿ ಅಂದರೆ ಶಕ್ತಿ ಅಷ್ಟೊಂದು ಇರಲ್ಲ ನಮಗೆ ಗೊತ್ತಾ. ಕ್ರೇಜಲ್ಲಿ ಸ್ಟಿಚ್ ಮಾಡ್ಬೋದು, ಒಂದು 3 ಮಾಡ್ಬೋದು, ಒಂದು 4 ಮಾಡ್ಬೋದು. ಆಮೇಲೆ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇರುತ್ತೆ. ಹಂಗಾಗಿ ನಾನು ಅದನ್ನು ಕೂಡ ಇದರಲ್ಲೇ ಹೇಳ್ತಾ ಇದ್ದೀನಿ. ಆಮೇಲೆ ಇವರು ಒಂದು ಗಂಟೆಗೆ ಒಂದು ಬ್ಲೌಸ್ ಹೊಲಿತಾರೆ ಅಂದರು, ಹಂಗಾರೆ ಸಂಜೆವರೆಗೆ ಎಷ್ಟು ಬ್ಲೌಸು ಅಂದರೆ ಕಟಿಂಗು ನಾನೇ ಮಾಡ್ಕೊಳ್ಳೋದು, ವರ್ಕು ನಾನೇ ಮಾಡ್ಕೊಳ್ಳೋದು, ಎಲ್ಲನೂ ನಾನೇ ನೋಡ್ಕೊಳ್ತಾ ಇರೋದ್ರಿಂದ ಈ ಥರ ಆಗುತ್ತೆ. ಮತ್ತು ನೋಡಿ, ನೆಕ್ಸ್ಟು ನಾನು ಈ ಥರ ಡಿಸೈನ್ಸ್ಗಳೆಲ್ಲ ನೀವು ಏನಾದರೂ ಎಂಬ್ರಾಯ್ಡ್ರಿ ನೀವು ಕಲಿಬೇಕು ಅನ್ನಂಗಿದ್ರೆ ಈ ಥರ ಡಿಸೈನ್ಸ್ಗಳೆಲ್ಲ ಕಲಿಸ್ತೀನಿ. ಮತ್ತು ಇದು ನಾನು ನನ್ನ ಕಸ್ಟಮರಿಗೆ ತೋರ್ಸೋಕ್ಕೆ ಅಂತ ಸ್ವಲ್ಪ ಸ್ವಲ್ಪ ಒಂದೊಂದು 10 ಇಂಚಷ್ಟು ನಾನು 10 ಇಲ್ಲ, ಒಂದು 8 ಇಂಚಷ್ಟು ನಾನು ಈ ಥರ ಡಿಸೈನ್ಸ್ನ ಹಾಕಿಟ್ಟಿದ್ದೀನಿ. ಇಲ್ಲಿ ಕಡಿಮೆ ಇನ್ನೂ ಹಾಕಿರೋದು, ಲೋ ಕಾಸ್ಟ್ ಅಂದರೆ 350 ರುಪೀಸ್ದು ಡಿಸೈನ್ ಇವೆಲ್ಲ. ನೀವೇನಾರು ಹಾಕಿಸ್ಕೋತೀವಿ ಅಂದರೆ 350 ರುಪೀಸ್ಗೆ ಈ ಥರ ಎಲ್ಲ ಡಿಸೈನ್ ಬರ್ತವೆ ನೋಡಿ. ಬರೀ ರೌಂಡ್ ನೆಕ್ ಬರುತ್ತೆ ಫ್ರೆಂಡ್ಸ್. ನೀವೇನಾದರೂ ಅದರ ಇದೇ ಡಿಸೈನಲ್ಲಿ ಬೇರೆ ಯಾವ ಥರ ನೆಕ್ ಮಾಡಿಸ್ಕೋತೀನಿ ಅಂದರೆ ಒಂದು ಚೂರು ವೇರಿಯೇಷನ್ ಆಗುತ್ತೆ, ಜಾಸ್ತಿ ವೇರಿಯೇಷನ್ ಆಗಲ್ಲ. ಹಂಗಾಗಿ ಈ ಥರ ಇನ್ಫಾರ್ಮೇಷನ್ ವಿಡಿಯೋ ಮಾಡಬೇಕಿತ್ತು ನನಗೆ. ನೀವು ಎಂಬ್ರಾಯ್ಡ್ರಿನ ಆರಾಮಾಗಿ ಕಲಿಬೋದು, ಬನ್ನಿ. ಇದು ಆಫ್ಲೈನ್ ಕ್ಲಾಸಲ್ಲಿ ಕಲಿಸ್ತಾ ಇದ್ದೀನಿ, ಮತ್ತು ಆನ್ಲೈನ್ ಕ್ಲಾಸಲ್ಲೂ ಕೂಡ ಹೇಳ್ಕೊಡ್ತೀನಿ ಕಲಿಯೋ ಇಂಟ್ರೆಸ್ಟ್ ಇರೋರಿಗೆ. ಮತ್ತು ಟೈಲರಿಂಗ್ ಕ್ಲಾಸು ಕೂಡ ಆಫ್ಲೈನು ಆನ್ಲೈನು ಎರಡೂ ಇರುತ್ತೆ. ನೀವು ಇಲ್ಲಿ ಡಿಸ್ಪ್ಲೇ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಏನು ಎತ್ತ ಅಂತ ಎಲ್ಲ ತಿಳಿಸ್ಕೊಡ್ತೀನಿ. ಹಿಂಗಾಗಿರುತ್ತೆ ವಿಡಿಯೋ ನಿಮಗೆ. ಮತ್ತು ನನ್ನ ಹಳೆ ಚಾನಲ್ ಸುಮಾ ಆಲ್ ಇನ್ ಒನ್ ಕನ್ನಡನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು 365 ಡೇಸ್ ಚಾಲೆಂಜ್ನ ತೊಗೊಂಡಿರೋದ್ರಿಂದ ಇದರಲ್ಲಿ ನನಗೆ ವ್ಯೂಸ್ ಮುಖ್ಯ ಅನ್ನೋಕ್ಕಿಂತನೂ ಮತ್ತು ನೀವು ಇನ್ನೊಂದು ಕೆಲಸ, ನಿಮಗೆ ಈ ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ಇದು ನಿಮಗೆ ಓಕೆ, ಇದು ವಿಡಿಯೋ ಚೆನ್ನಾಗಿದೆ, ಇವರು ವಿಡಿಯೋ ಚೆನ್ನಾಗಿ ಮಾಡ್ತಾಯಿದ್ದಾರೆ ಅಂದರೆ ಖಂಡಿತನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ಥರ ವೀಡಿಯೋಸ್ಗಳು ಇಷ್ಟ ಆಗುತ್ತೆ ನೋಡೋಕ್ಕೆ ಏನಂಗಿದ್ರೆ ಶೇರ್ನ ಮಾಡ್ಕೊಳ್ಳಿ ವೀಡಿಯೋಸ್ನ, ಓಕೆನಾ? ಇವತ್ತಿನ ವೀಡಿಯೋನಲ್ಲಿ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದೆ ನಿಮಗೆ ಯೂಸ್ ಆಗೋಂಥವು ಯಾವ ಥರ ವೀಡಿಯೋಸ್ಗಳು ಬೇಕು ಅನ್ನೋದನ್ನ ಕಮೆಂಟ್ನ ನೀವು ಮಾಡ್ಬೋದು. ನನ್ನ ಹಳೆ ಚಾನಲಲ್ಲೂ ಕೂಡ ಕೆಲವೊಂದು ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸುಮಾ ಆಲ್ ಇನ್ ಒನ್ ಕನ್ನಡವನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. LK fashion and boutique ಅನ್ನೋ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ನೋಡಿ. ಆದಷ್ಟು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ನ ಮಾಡಿ. ನಾನು ನೋಡೋಣ, ಆದರೆ ಇವತ್ತೊಂದು ಮಾಡೋಣ ವೀಡಿಯೋ ಅಂತ ಇದ್ದೀನಿ. ಇವತ್ತು ಮಾಡ್ತೀನ ನಾಳೆ ಮಾಡ್ತೀನೋ ಗೊತ್ತಿಲ್ಲ, ಆದರೆ ಒಂದು ವೀಡಿಯೋನ ಮಾಡಿ ನಾನು ಅಲ್ಲಿ ನಿಮಗೆ ಶೇರ್ನ ಮಾಡ್ಕೋತೀನಿ. ಆದಷ್ಟು ನಿಮಗೆ ಟೈಲರಿಂಗ್ ರಿಲೇಟೆಡ್ ಏನಾರ ಮಾಹಿತಿಗಳು ಬೇಕು ಅಂದರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ನಾನು ಕಟಿಂಗ್ಸ್ಗಳು, ಸ್ಟಿಚಿಂಗ್ಸು ಎಲ್ಲ ಟೋಟಲ್ಲಾಗಿ ಒಂದು ಬ್ಲೌಸ್ ಕಟ್ಟಿಂಗು ಅದು ಯಾವ ಥರ ಸ್ಟಿಚಿಂಗ್ ಮಾಡ್ತೀನಿ ನಾನು, ಯಾವ ಥರ ಮೆಜರ್ಮೆಂಟಿಗೆ ಕಟ್ ಮಾಡ್ಕೋತೀನಿ, ಆ ಥರದ್ದೆಲ್ಲ ನಾನು ನಿಮ್ಮ ಹತ್ರ ಶೇರ್ನ ಮಾಡ್ಕೋತೀನಿ. ನಿಮಗೆ ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಓಕೆನಪ್ಪ, ನನಗೆ ಸ್ವಲ್ಪ ಗೊತ್ತಿದೆ ಅದ್ರ ಬಗ್ಗೆ, ಇದನ್ನು ಇನ್ಕ್ಲೂಡ್ ಮಾಡ್ಕೋಬೋದು ಟೈಲರಿಂಗಲ್ಲಿ ಏನಂಗಿದ್ರೆ ನೀವು ಟೈಲರಿಂಗಲ್ಲಿ ಇನ್ಕ್ಲೂಡ್ನ ಮಾಡಿಕೊಂಡು ನೀವು ಕಲಿಬೋದು, ಓಕೆನಾ? ಯಾವ ವಿದ್ಯೆ ಆದ್ರೂ ಫ್ರೆಂಡ್ಸ್ ಮನಸ್ಸು ಪಟ್ಟು ಮನಸ್ಸನ್ನ ಕೊಟ್ಟು ಕಲಿತ್ರೆ ಎಲ್ಲ ವಿದ್ಯೆನೂ ಆಟೋಮೆಟಿಕ್ಕಾಗಿ ಬರುತ್ತೆ. ಅದೇನೋ ಕಲಿಯೋವರೆಗೂ ಮಹಾವಿದ್ಯೆ ಕತ್ ಮೇಲೆ ಕೋತಿ ವಿದ್ಯೆ ಅಂತಾರಲ್ಲ ಹಂಗೆ. ಈ ಥರ ನಾವು ಯಾವ ಕೆಲಸನೂ ಅಷ್ಟೇ ನಿಯಮ ನಿಷ್ಠೆಯಿಂದ ಕಲಿತ್ರೆ ನಮಗೆ ಪ್ರತಿಯೊಂದು ಕೆಲಸನೂ ಕೂಡ ನಮಗೆ ಕೈಗೂಡುತ್ತೆ, ಓಕೆನಾ? ಆಲ್ಮೋಸ್ಟ್ ಯಾವ mission ಬಗ್ಗೆ ಹೇಳೋದಾದರೆ ಆ mission ಈ mission ಅನ್ಬೇಡಿ, ನಿಮಗೆ ಯಾವುದು ರೀಸನಬಲ್ ಆಗಿರುತ್ತೆ, ನಿಮ್ಮ ಅಮೌಂಟಿಗೆ ಯಾವುದು ಸರಿದೂಗುತ್ತೆ ಆ ಥರದ mission ನ ತೊಗೊಂಡು ನೀವು ಟೈಲರಿಂಗ್ನ ಕಲೀರಿ. ಮತ್ತು ಟೈಲರಿಂಗ್ ಮೇಂಟೈನ್ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಅವಾಗವಾಗ ಡೈಲಿ ನೀವು mission ಮೇಲೆ ಕೂತಾಗೆಲ್ಲ ಆಯಿಲ್ನ ಹಾಕ್ಕೊಂಡು mission ನ ಕೇಸು ಬಾಬಿನ್ ಕೇಸ್ ಎಲ್ಲ ತೆಗೆದು ಮತ್ತು ದಾರ ಹಾಕ್ತಾನೆ ಸ್ವಲ್ಪ ಹೊತ್ತು mission ನ ತುಳೀರಿ. ಆರಾಮಾಗಿ mission ತುಂಬ ಫ್ರೀಯಾಗಿ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ನನ್ನ ಕೈಲಾದಷ್ಟು ಇನ್ಫಾರ್ಮೇಷನ್ ನಮ್ಮ ಮುಂದೆ ಕೊಡ್ತಾ ಮತ್ತು ನೆಕ್ಸ್ಟು ಯೂಸ್ಫುಲ್ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.